bombe helitaite, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಪುನೀತ್ ವ್ಯಕ್ತಿತ್ವವನ್ನ ಕೇವಲ ಪದಗಳಲ್ಲಿ ಬಣ್ಣಿಸಲು ಸಾಧ್ಯವಿಲ್ಲ. ಯಾಕಂದ್ರೆ ಪುನೀತ್ ಅವರದು ನಿಲುಕದ ವ್ಯಕ್ತಿತ್ವ. ಬದುಕಿದ್ದಷ್ಟು ದಿನ ಪ್ರೀತಿಯನ್ನೇ ಹಂಚಿ ಅಭಿಮಾನದ ಹೂಗಳನ್ನೆಲ್ಲ ತನ್ನ ಹೃದಯದಲ್ಲಿ ತುಂಬಿಸಿಕೊಂಡು ಬಾರದ ಲೋಕಕ್ಕೆ ಹೋದ ಪರಮಾತ್ಮ Puneeth rajkumar ಅಂದ್ರೆ ಕೇವಲ ಕನ್ನಡಿಗರಿಗೆ ಮಾತ್ರವಲ್ಲ, ಅಕ್ಕಪಕ್ಕದ ರಾಜ್ಯದವರಿಗೂ ಕೂಡ ಅಚ್ಚುಮೆಚ್ಚು. ಇನ್ನು ಸಪ್ತಸಾಗರದಾಚೆ ಕೂಡ Puneeth rajkumar ಅವರಿಗೆ ಆವತ್ತು ಅಭಿಮಾನಿಗಳಿದ್ರು, ಇವತ್ತು ಕೂಡ ಅಭಿಮಾನಿಗಳಿದ್ದಾರೆ. ಇದಕ್ಕೆ ವಿದೇಶಿ ಮಹಿಳೆ ಹಾಡಿದ ಹಾಡು ಮತ್ತೊಂದು ಸಾಕ್ಷಿ. ಹೌದು, ಒಂದು ಕಡೆ ಕನ್ನಡದವರಾಗಿ ಕನ್ನಡದ ಅನ್ನವನ್ನ ತಿನ್ನುತ್ತಾ ಕನ್ನಡದ ವಾತಾವರಣದಲ್ಲಿ ಬೆಳೆಯುವ ಅನೇಕರು ಕನ್ನಡ ಕಲಿಯಲು ಹಿಂದೇಟು ಹಾಕ್ತಾರೆ. ಇವರೆಲ್ಲರ ನಡುವೆ ವಿದೇಶಿ ಮಹಿಳೆಯೊಬ್ಬರು ರಾಜ್ಕುಮಾರ ಚಿತ್ರದ bombe helitaite ಹಾಡನ್ನ ಸುಲಲಿತವಾಗಿ ಹಾಡಿದ್ದಾರೆ. ಈ ಮೂಲಕ ತಮ್ಮ ಕನ್ನಡಾಭಿಮಾನವನ್ನ ಪ್ರದರ್ಶಿಸಿದ್ದಾರೆ. appu ಮೇಲೆ ತಮಗೆ ಇರುವ ಅಭಿಮಾನವನ್ನ ಕೂಡ ಪ್ರದರ್ಶಿಸಿದ್ದಾರೆ. ಬೆಂಗಳೂರಿನ ರಾಕ್ಸ್ ಪಬ್ನಲ್ಲಿ ಈ ಫಾರಿನ್ ಮಹಿಳೆ ಹಾಡನ್ನ ಹಾಡಿದ್ದು ಅಲ್ಲಿ ನೆರೆದ ಅನೇಕರು ಇವರ ಕಂಠಕ್ಕೆ ಮನ ಸೋತಿದ್ದಾರೆ. ಚಪ್ಪಾಳೆ ತಟ್ಟೆ ಶಿಳ್ಳೆ ಹೊಡೆಯುವ ಮೂಲಕ ಇವರನ್ನ ಹುರಿದುಂಬಿಸಿದ್ದಾರೆ. ಸದ್ಯ ಫಾರಿನ್ ಲೇಡಿ ಹಾಡಿರುವ ರಾಜ್ಕುಮಾರ ಚಿತ್ರದ ಈ ಹಾಡು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಎಲ್ಲರ ಗಮನವನ್ನ ಕೂಡ ವಿಡಿಯೋ ಸೆಳೀತಾ ಇದೆ. ಅನೇಕರು ನಿಮ್ಮ ಈ ಕನ್ನಡಾಭಿಮಾನಕ್ಕೆ ಮತ್ತು appu ಮೇಲಿನ ಅಭಿಮಾನಕ್ಕೆ ಶರಣು ಶರಣಾರ್ಥಿ ಎನ್ನುತ್ತಿದ್ದಾರೆ. ಅಂದಹಾಗೆ ಕನ್ನಡ ನಿರ್ಮಾಪಕ ವರುಣ್ ಕುಮಾರ್ ಒಡೆತನದ ರಾಕ್ಸ್ ಪಬ್ನಲ್ಲಿ Puneeth rajkumar ಅವರ ನೆನಪಿನಲ್ಲಿ appu ಹಬ್ಬವನ್ನ ಮಾಡಲಾಗ್ತಿದೆ. ಈಗಾಗಲೇ ಪಬ್ ತುಂಬಾ Puneeth rajkumar ಅವರ ಸುಂದರವಾದ ಭಾವಚಿತ್ರಗಳನ್ನ ಹಾಕಲಾಗಿದೆ. appu ಜೊತೆಗಿನ ಹಲವರ ನೆನಪುಗಳು ಈ ಪಬ್ನಲ್ಲಿ ಹ್ಯಾಂಗಿಂಗ್ಸ್ ಮೂಲಕ ಕಣ್ಮನ ಸೆಳೆದಿದೆ. ಇನ್ನು ಸಂಗೀತ ಸಂಜೆಯಲ್ಲಿ ಕೂಡ Puneeth rajkumar ಅವರ ಹಾಡುಗಳಿಗೆ ಪ್ರಾಶಸ್ತ್ಯವನ್ನ ನೀಡಲಾಗ್ತಿದೆ. ಇದರ ನಡುವೆ ಈಗ ಈ ಪಬ್ನಲ್ಲಿ ವಿದೇಶಿ ಮಹಿಳೆಯೊಬ್ಬರು ರಾಜ್ಕುಮಾರ ಚಿತ್ರದ ಹಾಡನ್ನು ಹಾಡುವ ಮೂಲಕ ಅನೇಕರ ಹೃದಯವನ್ನ ಗೆದ್ದಿದ್ದಾರೆ. ಇನ್ನುಳಿದಂತೆ Puneeth rajkumar ಅವರ 50ನೇ ವರ್ಷದ ಹುಟ್ಟುಹಬ್ಬದ ವಿಶೇಷವಾಗಿ ಈ ಬಾರಿ appu ಸಿನಿಮಾ ರಾಜ್ಯದೆಲ್ಲೆಡೆ ಮರು ಬಿಡುಗಡೆಯಾಗಲಿದೆ. ತಮ್ಮ ನೆಚ್ಚಿನ ನಾಯಕನ ಮೊದಲ ಚಿತ್ರದ ಮರು ಬಿಡುಗಡೆಯನ್ನ ಅಭಿಮಾನಿಗಳು ಕಾತರದಿಂದ ಎದುರು ನೋಡ್ತಿದ್ದು, ದೊಡ್ಡ ಮಟ್ಟದಲ್ಲಿ ಚಿತ್ರವನ್ನ ರೀ ರಿಲೀಸ್ ಮಾಡಲಾಗ್ತಿದೆ. ಇನ್ನು ಮಾರ್ಚ್ 14ರಂದು ಅಶ್ವಿನಿ Puneeth rajkumar ಅವರ ಹುಟ್ಟುಹಬ್ಬ. ಆವತ್ತೇ ಕರುನಾಡಿನೆಲ್ಲೆಡೆ ಬೆಳ್ಳಿ ತೆರೆಯಲ್ಲಿ appu ದರ್ಬಾರ್ ಶುರುವಾಗಲಿರುವುದು ವಿಶೇಷ. ಕಾಲೇಜ್ ವಿದ್ಯಾರ್ಥಿ ಪಾತ್ರದಲ್ಲಿ appu ಆಗಿ Puneeth rajkumar ಈ ಚಿತ್ರದಲ್ಲಿ ನಟಿಸಿದ್ರು. ನಾಯಕಿಯಾಗಿ ರಕ್ಷಿತಾ ಅಭಿನಯಿಸಿದ್ರು. ಇಬ್ಬರಿಗೂ ಇದು ಮೊದಲ ಸಿನಿಮಾ. ಪೂರಿ ಜಗನ್ನಾಥ್ ನಿರ್ದೇಶನದ ಚಿತ್ರದಲ್ಲಿ ಹಿರಿಯ ನಟ ಅವಿನಾಶ್ ಕೂಡ ಇದ್ರು. ಗುರುಕಿರಣ್ ಸಂಗೀತ ನಿರ್ದೇಶನದಲ್ಲಿ ಬಂದ ಹಾಡುಗಳು ಇಂದಿಗೂ ಕೂಡ ಜನಪ್ರಿಯ.